ಎಲ್ಲರಿಗೂ hi, welcome to my channel. ನಾನು ದೇವಿಕಾ ಸ್ವಾಮಿ. ಮತ್ತೊಮ್ಮೆ ಹಳ್ಳಿ ಲಾಗಿಗೆ ಸ್ವಾಗತ ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು 3 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಲೇಟಾಗೋಯ್ತು, ಬೆಳಗ್ಗೆಯಿಂದ ನಮಗೆ ಕೆಲಸ ಜಾಸ್ತಿ. ಇವಾಗ ಜೋಳ ಖಾಲಿ ಆಗ್ಬಿಟ್ಟೈತೆ, ಒಣಲ್ ತಗೊಂಬರ್ಬೇಕು. ಇವಾಗ ಈ ಜೋಳಗಳೆಲ್ಲ ಬರೋವರೆಗೂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ಜೋಳ ಅಂತ, ಸಖತ್ತಾಗಿ ಬಂದೈತೆ. ಈ ಕಡೆ ಇರೋದು ನೇಪಿಯರು. ನಮ್ಮ ಮೇಕೆಗಳ್ನ ಮೇಯಕ್ಕೆ ಕಟ್ಟಾಕಿದ್ದೀನಿ ನೋಡಿ. ಅಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ, ಅಲ್ಲಿಬ್ಬರು ಇದ್ದಾರೆ ನೋಡಿ ಅಲ್ಲಿ. ಇವಾಗ ಮೋಟ್ರ್ ಓಡ್ತೈತೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದೆ ನಮ್ಮದು ಮೋಟ್ರು ಓಡ್ತೈತೆ. ಸೌಂಡ್ ಕೇಳಿಸ್ತೈತಾ? ಇದೇ ನಮ್ಮ ಮೋಟ್ರು. ಅಡಿಕೆ ಗಿಡಕ್ಕೆ ತಿರುಗಿಸಿದ್ದೀವಿ, ಹೋಗ್ತಾವೆ ನೀರು. ಓಯ್ ಬಾಯಿಲಿ ಜೋಳಕ್ಕೆ ತಿರ್ಗಿಸ್ ಬಾಯಿಲಿ ಒಂದು 5 ನಿಮಿಷ ಓದ್ತದಿವಾಗ ಕರೆಂಟು. ಇವಾಗ ಇಲ್ಲಿ ಜೋಳಕ್ಕೆ ತಿರುಗಿಸ್ತೀವಿ ನೋಡಿ. ಸಾಕು ನೋಡಿ, ಇಲ್ಲೆಲ್ಲೆಲ್ಲೇ ಒಣಗೋತವೆ, ಅರ್ಧ ಅರ್ಧ ಸೆಂಟ್ರಲ್ ನೋಡಿ ಅಲ್ಲೆಲ್ಲ. ಬಾ ಬಾ ಬಾ. ಸ್ವಲ್ಪ ಹೈಟಲ್ಲಿ ತೋರ್ಸೋಣ ಅಂತ. ಅಲ್ಲೊಂದು ವಾಲ ಐತೆ ನೋಡಿ, ಬತ್ತಾವೆ ನೀರು. ಹ್ಞೂ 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 ಬತ್ತಾ ಬತ್ತಾ ಬತ್ತಾ. ಜೋಳ ಮಾತ್ರ ಸಖತ್ತಾಗಿ ಬಂದೈತೆ ಈ ಸಲ. ಸ್ವಲ್ಪ ಹಾಕಿದ್ದೀವಿ, ಆದರೂ ಚೆನ್ನಾಗಿ ಬಂದೈತೆ. ಇದೇನು ಅಷ್ಟೇ ನೀರು ಹೋಗೋದು? ಜೋರಾಗಿ ಬಿಡೊಂಚೂರು. ಲೋಡ್ ತಗೊಬೇಕಲ್ಲ, ಜೋರಾಗಿ ಬರ್ತದೆ ನೋಡಿ. ಇದು ನಮ್ಮನೆ ಗಿಣಿ. ಇದು ಪಾಪ ಎರಡಿತ್ತು. ಒಂದು ನಾನೇನೋ ದೊಡ್ಡದಾಗಿ ಗೂಡು ಮಾಡಿಸಿ ಫ್ರೀಯಾಗಿ ಹಾರಾಡ್ಕೊಳ್ಳಿ ಅಂತ ಒಂದು ದೊಡ್ಡದು ಗೂಡು ಮಾಡಿಸಿದ್ದೆ. ನನ್ನ ತಮ್ಮ ಬಂದಿದ್ದ ಅಂದ್ಬಿಟ್ಟು ಅವನ ಕೈಲಿ ಅದಕ್ಕೆ ಬಿಟ್ಟಿದ್ದೆ ಫ್ರೆಂಡ್ಸ್. ಏನೋ ಜಾಗ ಮಾಡ್ಕೊಂಡು ತುಳ್ಕೊಂಡು ಆಚೆ ಹೋಗ್ಬಿಟ್ಟೈತೆ, ನಾವು ನೋಡ್ಕೊಂಡಿಲ್ಲ. ನಾಯೇನೋ ಹಿಡ್ಕೊಂಡು ತಿಂದ್ಬಿಟ್ಟವೆ. ಅದಕ್ಕೆ ಇದು ಒಬ್ಬನೇ ಆಗ್ಬಿಟ್ಟವನೆ ಇವನು, ಗಂಡು ಗಿಣಿ ಇವನು ಒಬ್ಬನೇ ಆಗ್ಬಿಟ್ಟವನೆ. ಒಂದು ತರಬೇಕು. ಇದು ನೋಡಿ, ಇದು ನವಣೆ ಅಂತಾರೆ ಇದನ್ನು, ಕಾಣಿಸ್ತಾ ಇದೆಯಾ?
ಈ ಥರದ್ದೇ ತಿನ್ನೋದದು. ನಾವು ಫಸ್ಟು ಒಂದು ಯೆಲ್ಲೋ ಕಲರು ಗಿಣಿ ತಗೊಂಬಂದಿದ್ದು, ಅದು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಮೆಣಸಿನ್ಕಾಯಿ, ಬಾಳೆಹಣ್ಣು ನಾವೇನು ಹಾಕಿರೋ ತಿನ್ನೋದು. ಇದೊಂದೇ ತಿನ್ನೋದು, ನವಣೆ ಮಾತ್ರ ತಿನ್ನುತ್ತಷ್ಟೆ. ಅದು ಒಂದು ದಿನ ಬಿಟ್ಟು ಒಂದಿನ ಮೇವು ಹಾಕ್ತೀವಿ. ನೀರನ್ನ ಡೈಲಿ ಚೇಂಜ್ ಮಾಡಬೇಕು. ಇದು ನೀರು ಈ ಕಡೆ ಇನ್ನೊಂದು ತರಬೇಕು ಜೋಡಿನ, ಯಾವಾಗ ತರಬೇಕೋ ಗೊತ್ತಿಲ್ಲ. ತುಮಕೂರ್ಗೆ ಹೋದಾಗ ತರಬೇಕು, ತುಮಕೂರು ಸೈಡು. ಇದೆಲ್ಲೂ ಸಿಗಲ್ಲ ನಮಗೆ. ಇಷ್ಟೇ ಇದ್ರ ಕೆಲಸ, ಅಲ್ಲಿ ಇಟ್ಬಿಡೋದು ಅದ್ರ ಜಾಗಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಜೋಳ ತೋರಿಸ್ತೀನಿ. ನಾನು ಓದೋ ಲಾಗ್ದಲ್ಲಿ ಹಾಕಿದ್ನಲ್ಲ, ಅಲ್ಲಿ ಜೋಳ ಚೆನ್ನಾಗಿ ಬಂದಿಲ್ಲ. ಇಲ್ಲಿ ಒಂದೇ ಮಟ್ಟದಲ್ಲಿ ಈ ಥರ ಬಂದೈತೆ. ಅಲ್ಲಿ ಏರುಪೇರು ಆಗ್ತೈತೆ, ಒಂದು ಹತ್ರ ಬೆಳೀತೈತೆ, ಒಂದು ಹತ್ರ ಬೆಳೀತಾ ಇಲ್ಲ. ಅದೇನು ಪ್ರಾಬ್ಲಮ್ಮು, ಭೂಮಿ ಪ್ರಾಬ್ಲಮ್ಮು, ಗೊಬ್ಬರ ಪ್ರಾಬ್ಲಮ್ಮು ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಾವು ಒಂದೇ ಸತಿ ಹಾಕುವಾಗ ಗೊಬ್ಬರ ಹಾಕಿರೋದು ಅಷ್ಟೇ, ಒಂದೇ ಸಮಯ ಆ ಥರ ಬೆಳೆದಿದೆ ನೋಡಿ. ಅಲ್ಲಿ ನೀರು ಹತ್ತತವ ಚೆನ್ನಾಗಿ ಬಂದವೆ, ನೀರು ಇಲ್ಲತವ ಆ ಥರ ಆಗವೆ ಅನಿಸುತ್ತೆ ನನಗೇನೋ. ಏನು ಅಂತಲೇ ನಂಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಚೆಲ್ಲೋಣ ಅಂದಿದ್ದಕ್ಕೆ ಚೆಲ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಓಕೆ ಬನ್ನಿ, ಇವಾಗ ನಮ್ಮ ಚಿಕ್ಕಮ್ಮವರು ಧನ್ಯ ಮಾಡ್ತಾಯಿದ್ದಾರೆ, ನೋಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾವ್ರೆ ಧನ್ಯನ ಅಂತ. ಆದರೆ ನಮ್ಗೆ ಈಗಿನ ಕಾಲದವ್ರಿಗೆ ಮಾಡು ಅಂದ್ರೆ ಆಗಲ್ಲ, ಮಿಷಿನಿಗೆ ಕೊಡೋದು ಮಾಡೋದು ಅಂದರೆ ಧನ್ಯ ಅಂದರೆ ನಾನು ಒಂದು ಸ್ವಲ್ಪ ಕೇರ್ಕೊಂಡು ಏನಾರ ಕಂಡ್ರೆ ಆಯ್ಕೊಂಡು ಆಮೇಲೆ ಹುರಿದ್ಬಿಟ್ಟು ಕೊಟ್ಬಿಡಿನಿ ಗ್ಯಾಸಲ್ಲಿ. ನಮ್ಮ ಚಿಕ್ಕಮ್ಮರು ಅವರೇ ಹೋಗಿ ತೋಟದಲ್ಲಿ ಕುರಂಬಳೆ ಎಡಮಟೆ ಎಲ್ಲ ಆಯ್ಕೊಂಬಂದು ನಾನು ಒಲೆಯಲ್ಲಿ ಹುರ್ಕೊಡ್ತೀನಿ ಸುಮ್ಮನಿರು ಅಂತ ಹೇಳಿ ನೋಡಿ ಮಾಡಿಬಿಟ್ಟು ಹುರ್ಕೊಡ್ತಾರೆ ಅವರೇನೆ. ನೋಡಿ ಹುರ್ಕೊಡ್ತಾವ್ರೆ, ನಿಜವಾಗ್ಲೂ ಚೆನ್ನಾಗಿತ್ತು. ಅಂದರೆ ಈ ಕಡೆ ಈಚೆ ಹಳ್ಳಿ ಕಡೆ ಈಚೆ ಹುರಿದ್ರೆ ಚೆಂದ, ಯಾಕಂದರೆ ಈ ಮೆಣಸಿನ್ಕಾಯಿ ಹುರಿತೀವಲ್ಲ ಮನೇಲೆಲ್ಲ ಘಾಟ್ ಹತ್ಕೊಬಿಡ್ತದೆ. ಅಂದರೆ ನಾನು ಫುಲ್ಲು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕೆಲಸ ಇತ್ತು ಸ್ವಲ್ಪ. ಈಗ ನಮ್ಮ ತಾಯಿಯವರು ಜಲ್ಲೆ ಹಿಡ್ದು ಮಡಗ್ತಾವ್ರೆ. 5 kg ಮಾಡಿಸಿದ್ದೆ, 5 kg ಪುಡಿ, 2 kg ಮೆಣಸಿನ್ಕಾಯಿ ಮಾಡಿಸಿದ್ದೆ. ನಮ್ಮ ಚಿಕ್ಕಮ್ಮ ಹೋಗಿ ಅಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರೆ ಕೆರಿ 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 ಅಂತ ಮುಂದೆ ಹೋಗ್ತಾಳೆ ನೋಡಿ. ಅಂದರೆ ನಾನು ಮಾತಾಡಿದ್ದೆಲ್ಲ ಹಾಕ್ಬೋದಾಗಿತ್ತು, ನನ್ನ ತಮ್ಮ ಆಟೋದಲ್ಲಿ ಡೆಕ್ ಹಾಕ್ಬಿಟ್ಟಿದ್ದ, ಅದಕ್ಕೋಸ್ಕರ ಕಾಪಿ ರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ. ಹಂಗೆ ನೋಡಿ ನಮ್ಮ ಸಿಬಿ ಮರಿ ನಮ್ಮ ತಮ್ಮನ ಹೆಂಡ್ತಿ ಸಾಕೊಂಡವಳೆ, ಅವಳಿಗೆ ಬೆಕ್ಕು ಅಂದರೆ ಇಷ್ಟ, ನನಗೂ ಇಷ್ಟ, ಆದರೆ ನಾನು ಸಾಕಲ್ಲ ಮನೇಲಿ ಬೇಡ ಅಂದ್ಬಿಟ್ಟು. ಆಮೇಲೆ ನಮ್ಮ ಹಸು ನೀರು ಕುಡಿಯೋದು ನೋಡಿ ಯಾವ ಅವತಾರದಲ್ಲಿ ಕುಡೀತದೆ ಅಂದರೆ ದಿನ ಇದೇನೆ. ಇದು ಕುಡ್ದಿರೋ ಬಿಟ್ಟಿರೋ ನೀರನ್ನ ಅವ್ರ ಅಮ್ಮ ಕುಡಿಬೇಕು ನೋಡಿ. ಅದು ಅಮ್ಮ, ಇದು ಮಗಳು. ಎಷ್ಟು ಉದ್ದ ಆಗೈತೆ, ಆದ್ರೂ ಹಾಲು ಅವ್ರ ಅಮ್ಮಂತವ ಹಾಲು ಕುಡಿಯುತ್ತಲ್ಲ ಆ ಥರ ನೀರು ಕುಡಿಯುತ್ತೆ ನೋಡಿ. ನೋಡೋಕ್ಕೆ ಒಂಥರ ಚಂದ ಫ್ರೆಂಡ್ಸ್ ಈ ಥರ. ನಿಜವಾಗ್ಲೂ ನಾನಂತೂ ನೋಡ್ಕೊಂಡೇ ನಿಂತ್ಕೊಂಬಿಡ್ತೀನಿ, ಅಷ್ಟು ಚೆನ್ನಾಗಿ ನೀರು ಕುಡಿತಾ ಇರ್ತದೆ ನೋಡಿ. ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು, ಅಲ್ಲೇ ಅನಿಸ್ತಾ ಇರುತ್ತೆ. ಎಷ್ಟು ನೋಡಿದ್ರೂ ಸಾಲಲ್ಲ ಬಿಡಿ ಅದು.
ನೋಡೋರಿಗೆ, ಅದು ಅನುಭವಿಸೋರಿಗೆ ಗೊತ್ತಾಗುತ್ತೆ. ಈ ಥರ ಮೂಕು ಪ್ರಾಣಿಗಳ ಜೊತೆ ಪ್ರೀತಿ ಮಾಡೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನಮಗೆ. ಅಷ್ಟು ಪ್ರೀತಿ ಕೊಡ್ತವೆ ನಿಜವಾಗ್ಲೂ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಕೇಳ್ಕೊತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.